ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಎಲ್ಲ ವೀಕ್ಷಕರಿಗೂ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋದಲ್ಲಿ ಒಂದು ಬಿಗ್ update ಇರುವಂಥದ್ದು. ಏನದು update ಅಂತ ಕಂಪ್ಲೀಟ್ ಮಾಹಿತಿ ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೆ subscribe ಮಾಡ್ಕೊಳ್ಳಿ. ನಿಮ್ಮ ಒಂದು ಲೈಕ್ಸ್ ಆಗಿರ್ಬೋದು, subscribe ಆಗಿರ್ಬೋದು ಬಹಳ ಮುಖ್ಯವಾಗಿರುತ್ತೆ. ಸೊ ಹೆಚ್ಚಿನದಾಗಿ ನಿಮಗೆ update ಮಾಡಲು ನಮಗೆ ಮೋಟಿವೇಟ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ರೇಷನ್ ಕಾರ್ಡ್ ಹೊಂದಿರುವಂತಹ ಎಲ್ಲ ಕುಟುಂಬದವರು ಈ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ಈ ಹಿಂದೆ ಸರ್ಕಾರ ನೋಟಿಫಿಕೇಷನನ್ನು ಹೊರಡಿಸಿತ್ತು ಅಂತಂದರೆ ರೇಷನ್ ಕಾರ್ಡ್ ಹೊಂದಿದವರು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬೇಕಾಗುತ್ತೆ. ಆಧಾರ್ ಕಾರ್ಡನ್ನು ಲಿಂಕ್ ಮಾಡದೇ ಇದ್ದರೆ ಈಗ ಬರುವಂತಹ ರೇಷನ್ ಅಕ್ಕಿಯ ದುಡ್ಡನ್ನು ಯಾವುದೇ ಕಾರಣಕ್ಕೂ ನೀಡೋದಿಲ್ಲ ಅಂತ ಸರ್ಕಾರ ತಿಳಿಸಿದೆ. ಸೊ ರೇಷನ್ ಕಾರ್ಡ್ಗೆ ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬೇಕಾಗುತ್ತೆ. ಹಲವಾರು ಜನ ಇದುವರೆಗೂ ರೇಷನ್ ಕಾರ್ಡ್ಗೆ ಲಿಂಕ್ ಮಾಡಲಿಲ್ಲ ಆಧಾರ್ ಕಾರ್ಡನ್ನು. ಆದರೆ ರೇಷನ್ ದುಡ್ಡು ಬರಲಿಲ್ಲ ಅಂತಂದರೆ, ರೇಷನ್ಗೆ ಕೊಡುವಂಥ ಹಣ ಬರಲಿಲ್ಲ ಅಂತ ಹಲವಾರು ಒಂದು ಮನವಿಯನ್ನು ಸಲ್ಲಿಸಿರುವಂಥದ್ದು, ಇನ್ನೂ ಬರಲಿಲ್ಲ ಅಂತ. ಸೊ ಆದರೆ ಅವರು ಮಾಡಿರುವಂತಹ ತಪ್ಪು ಏನಪ್ಪ ಅಂತಂದರೆ ರೇಷನ್ ಕಾರ್ಡಿಗೆ ಒಂದು ಆಧಾರ್ ಕಾರ್ಡನ್ನು ಲಿಂಕ್ ಮಾಡದಿರುವಂಥದ್ದು ಬಹಳ ದೊಡ್ಡ ತಪ್ಪಾಗಿರುವಂಥದ್ದು. ಸರ್ಕಾರ ಇದನ್ನು ತಪ್ಪಿಸಲು ನಿಮಗೆ ಇನ್ನೊಂದು ಚಾನ್ಸನ್ನು ಕೂಡ ಕೊಟ್ಟಿರುವಂಥದ್ದು. ನೀವು ರೇಷನ್ ಕಾರ್ಡ್ಗೆ ಇದುವರೆಗೂ ಒಂದು ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು ಲಿಂಕ್ ಮಾಡದೇ ಇದ್ದರೆ ಸೆಪ್ಟೆಂಬರ್ನ 30ನೇ ತಾರೀಕಿನವರೆಗೂ ಲಾಸ್ಟ್ ಡೇಟ್ ಇದೆ. ಸೆಪ್ಟೆಂಬರ್ನ 30ನೇ ತಾರೀಕಿನವರೆಗೂ ನಿಮಗೆ ಒಂದು ರಿಲೀಫನ್ನು ನೀಡಿದೆ. ಯಾರ್ಯಾರು ಒಂದು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಲಿಲ್ಲ ರೇಷನ್ ಕಾರ್ಡಿಗೆ, ಬೇಗ ಹೋಗಿ ಲಿಂಕ್ ಮಾಡ್ಕೊಳ್ಳಿ. ಒಂದು ವೇಳೆ ಲಿಂಕ್ ಮಾಡೋದು ಮನೇಲಿ ಕೂಡ ಮಾಡ್ಕೊಳ್ಬೋದು, ಮೊಬೈಲ್ನಲ್ಲಿ ಏನಾದರೂ ಬೇಕಾದರೆ ಅದನ್ನು ಕೂಡ ವಿಡಿಯೋ ಮಾಡಿ ತಿಳಿಸ್ತೇನೆ ಹೇಗೆ ಒಂದು ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡೋದಂತ. ಜಸ್ಟ್ ಸಿಂಪಲ್ ಆಗಿರುವಂಥದ್ದು. comment ಮೂಲಕ comment ಮಾಡಿದ್ರೆ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ ಅಂತ ಹೇಳ್ತಾ, ಸೊ ಇದು ಒಂದು ಇವತ್ತಿನ ಒಂದು update ಆಗಿತ್ತು. ಇದುವರೆಗೂ ನಮ್ಮ ಚಾನಲ್ಗೆ subscribe ಮಾಡದೆ ವಿಡಿಯೋ ನೋಡ್ತಾ ಇರುವಂತಹ ವೀಕ್ಷಕರು ತಪ್ಪದೆ subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ ಹೆಚ್ಚಿನದಾಗಿ ವಿಡಿಯೋನ share ಮಾಡಿ, ಅವರು ಕೂಡ ಈ ಒಂದು ವಿಚಾರ ತಿಳಿಲಿ ಅಂತ ಹೇಳ್ತಾ, ಸಾಧ್ಯವಾದಷ್ಟು ಲೈಕ್ಸ್ ನೀಡಿ. ನೀವು ಲೈಕ್ಸ್ ನೀಡಿದ್ರೆ ನಮಗೆ ಹೆಚ್ಚಿನ ವಿಡಿಯೋ ಮಾಡಲಿಕ್ಕೆ ಮೋಟಿವೇಟ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.